ಕೊಳ್ಳೇಗಾಲ ತಾಲೂಕು ವ್ಯಾಪ್ತಿಗೆ ಸೇರಿದ ಶ್ರೀ ಚಿಕ್ಕಲ್ಲೂರು ಪುಣ್ಯಕ್ಷೇತ್ರ ಜಾತ್ರಾ ಅಂಗವಾಗಿ ಹನೂರು ಶಾಸಕರಾದ ಮಂಜುನಾಥ್ ರವರು ಪೂರ್ವಭಾವಿ ಸಭೆ ನಡೆಸಿದರು. ದಿನಾಂಕ 25-1-2024ರಿಂದ ದಿನಾಂಕ 30-1-2024ರವರೆಗೆ ನಡೆಯುವ ಪವಾಡ ಪುರುಷ ಶ್ರೀ ಸಿದ್ದಪ್ಪಾಜಿಯವರು ನೆಲೆಸಿರುವ ಈ ಪುಣ್ಯಕ್ಷೇತ್ರವಾದ ಚಿಕ್ಕಲ್ಲೂರು ಜಾತ್ರೆಗೆ ಭಕ್ತರಿಗೆ ಯಾವುದೇ ಕೊರತೆ ಉಂಟಾಗಬಾರದು. ಕುಡಿಯುವ ನೀರಿನ ವ್ಯವಸ್ಥೆ, ಬಸ್ ಸಂಚಾರ, ಶುದ್ಧತೆ, ಶೌಚಾಲಯ, ಭಕ್ತರ ಪೂಜೆ ಕಾರ್ಯಕ್ರಮಗಳಿಗೆ ದೇವಸ್ಥಾನದ ಆಡಳಿತ ಮಂಡಳಿಯಿಂದ ಮತ್ತು ತಾಲೂಕು ಆಡಳಿತ ಮಂಡಳಿಯಿಂದ ಯಾವುದೇ ಕೊರತೆ ಉಂಟಾಗಬಾರದು ಎಂದು ಕಚೇರಿಗಳಿಗೆ ತಿಳಿಸಿದರು. ಸುಮಾರು 4 ಲಕ್ಷ ಜನ ಸೇರಿರುವ ಈ ಜಾತ್ರೆಗೆ ಭಕ್ತರಿಗೆ ಎಲ್ಲ ಅನುಕೂಲವನ್ನು ಮಾಡಿಕೊಡಿ ಎಂದರು. ಪೂರ್ವಭಾವಿ ಸಭೆಯ ಶಾಸಕ ಮಂಜುನಾಥ್ ರವರು, ಕೊಳ್ಳೇಗಾಲ ತಹಸೀಲ್ದಾರ್ ಮಂಜುಳಾರವರು, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಶ್ರೀನಿವಾಸ್, ತಾಲೂಕು ವಿಭಾಗಾಧಿಕಾರಿ ಮಹೇಶ್, ಡಿವೈಎಸ್ಪಿ ಸೋಮೇಗೌಡ ಎಲ್ಲರೂ ಸಭೆಯನ್ನು ನಡೆಸಿ ಜಾತ್ರೆಗೆ ಸಕಲ ಸಿದ್ಧತೆಗೆ ಚಿಕ್ಕಲ್ಲೂರು ಶ್ರೀ ಬುದ್ಧಿಯವರಾದ ವರ್ಚಸ್ವಿ ಶ್ರೀಕಂಠ ಸಿದ್ಧಲಿಂಗ ವೀರ ರಾಜೇ ಅರಸ್ ರವರ ಸಮ್ಮುಖದಲ್ಲಿ ಸಭೆ ನಡೆಸಲಾಯಿತು.
ಕಾರಣಾಂತರಗಳಿಂದ ನಮ್ಮ ಕ್ಷೇತ್ರಕ್ಕೆ ಒಂದು ಮಸಿ ತುಂಬಿರೋದು ನಿಜ. ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ವಿಷಯಗಳನ್ನ ತಿಳ್ಕೊಳ್ಳದೆ ಒಬ್ಬರು ಸ್ವಾಮೀಜಿಗಳು ಬಂದು, ಅವ್ರದ್ದು ಒಂದು ಸಂಸ್ಥೆ ಇದೆ ವಿಶ್ವ ಪ್ರಾಣಿದಯಾ ಸಂಘ ಅಂತ ಹೇಳಿ, ಅವರು ಬಂದು ಇಲ್ಲಿ ಬಲಿ ನಡೀತಾ ಇದೆ ಅಂತ ಇಲ್ಲಿ ಬಂದು ನೋಡಿ ಅವ್ರು ಹೋಗಿ ಎಲ್ಲ ಕಡೆ ಅರ್ಜಿ ಕೊಟ್ಟು ಒಂದು PIL file ಮಾಡಿ ಸತತವಾಗಿ 2005-6ನೇ ಇಸ್ವಿಯಿಂದನೂ ಅವ್ರು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಒಂದು ನಾವೇನು ಅರ್ಥ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಇಲ್ಲಿ ನೋಡಿ ಬಲಿಪೀಠ ಬಲಿ ಪದ್ಧತಿ ನಮ್ಮ ಪರಂಪರೆಯಲ್ಲಿ ಇಲ್ಲ.
ಎಲ್ಲವೂ ಸಹ ಅನ್ಯತಾ ವಹಿಸಬೇಡಿ. ಬಹುಶಃ ಯಾರಿಗಾರು ಅದು ಮನಸ್ಸಿಗೆ ಇದಾಗಿದ್ರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ನಾನು ಕ್ಷಮೆಯನ್ನು ಕೇಳ್ತೇನೆ. ಕಾರಣ ಎಲ್ಲನೂ ಅಷ್ಟೇ ಒಂದು ಪ್ರಾಮುಖ್ಯತೆ, ಆಯಾ ಭಾಗಕ್ಕೆ ಹೋದರೆ ಅಷ್ಟೇ ಅದರ ಒಂದು ಮಹತ್ವ ಇರ್ತಕ್ಕಂಥ ವಿಚಾರದಿಂದ ಇದು ಥರ ಆಯಿತು. ಸೊ ಇಲ್ಲೂ ಸಹ ಇವಾಗ ಅಷ್ಟೇ ಒಂದು ಮುಖ್ಯವಾದ ಒಂದು ವಿಷಯನ ನಾವು ತಗೊಂಡು ಇಲ್ಲಿ ನೆರೆದಿದ್ದೇವೆ. ಅದರಲ್ಲಿ ಈಗ ನಾನು ಅದ್ರ ಜೊತೆಗೆ ಇನ್ನು ಉಳಿದಂಥ ನಮ್ಮ ಸಾರ್ವಜನಿಕರು ಇವತ್ತೇನು ಸಂಘ ಸಂಸ್ಥೆಯವರು ಮತ್ತು ಈ ಭಾಗದ ರೈತರು ಮತ್ತು ಇನ್ನಿತರ ಎಲ್ಲ ಗೌರವಾನ್ವಿತ ಮುಖಂಡರು ಮತ್ತು ಈಗ ಇಲ್ಲಿ ಮಾಧ್ಯಮ ಸ್ನೇಹಿತರೆಲ್ಲ ಏನು ಬಂದಿದ್ದೀರಿ, ತಮ್ಮ ಒಂದು ಸಲಹೆ ಸೂಚನೆ ತಗೊಂಡು ಮತ್ತೆ ಸಂಕ್ಷಿಪ್ತವಾಗಿ ಆಮೇಲೆ ನಾವು ಏನು ತೀರ್ಮಾನ ತಗೋಬೇಕು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ತಮ್ಮ ಮುಂದೆ ತರಲಿದ್ದೇವೆ. ಸೊ.